ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ಆ ಪ್ರೋತ್ಸಾಹ ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಕೆಲಸ ಅಂತ ಬಂದರೆ ಅವನೊಬ್ಬ ಪರ್ಫೆಕ್ಟ್ ವರ್ಕರ್. ಸುಮ್ಮನೆ ಅವನೊಬ್ಬ ಫೇಮಸ್ ಬಿಸ್ನೆಸ್ ಐಕಾನ್ ಆಗಿದ್ದಲ್ಲ ಈ ವಯಸ್ಸಿಗೇನೆ. ಅದಕ್ಕಾಗಿ ಅವನು ತುಂಬ ಶ್ರಮ ಹಾಕಿರುತ್ತಾನೆ. ಒಬ್ಬ ಮನುಷ್ಯ ಬೆಳೆಯಬೇಕು ಎಂದರೆ ಡೆಡಿಕೇಶನ್ ತುಂಬ ಮುಖ್ಯ ಎನ್ನುವುದು ಅವನ ಸಿದ್ಧಾಂತ. ಹಾಗೆಯೇ ನಡೆದುಕೊಳ್ಳುತ್ತಾನೆ ಕೂಡ ಅವನು. ಅವನಿಗೆ ಮಾಡುವ ಕೆಲಸ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಕೆಲಸದಲ್ಲಿ ಯಾವುದೇ ಮಿಸ್ಟೇಕ್ಸ್ ಆಗುವುದನ್ನು ಅವನು ಸಹಿಸಲಾರ. ಅವನು ಅದನ್ನು ಪಾಲಿಸುತ್ತಾನೆ. ಅದಕ್ಕೆಂದೇ ಈಗ ವರ್ಧನ್ಗೆ ಕಾಲ್ ಮಾಡಿದ್ದು ಅವನು ಅಲ್ಲಿಯೇ ಕುಳಿತು. Don't worry Ayu, everything is perfect here. ನೀನೇ ನೋಡ್ತೀಯಲ್ಲ ಈಗ, ಏನೂ ಟೆನ್ಷನ್ ತಗೋಬೇಡ ನೀನು ಎಂದಿದ್ದ ವರ್ಧನ್. ನೋ ನೋ, ನೀನಿರುವಾಗ ನನಗೇನೂ ಟೆನ್ಷನ್ ಇಲ್ಲ. ಬಟ್ ಈ ಇವೆಂಟಲ್ಲಿ ಏನೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ ಅಷ್ಟೇ. ನೀನು ಇಷ್ಟು ಹೇಳ್ದಲ್ಲ, I am tension free now ಎಂದು ಕಾಲ್ ಕಟ್ ಮಾಡಿ ನಿರಾಳವಾಗಿ ಉಸಿರಾಡಿದ ಆಯುಷ್. దేవుಡಾ, ಇಲ್ಲೇ ಅದೇ ಇವಮ್ಮ ಸದ್ಯ ಎಂದು ಸಮಾಧಾನದ ಉಸಿರು ಬಿಟ್ಟು ರೀನಾಳತ್ತ ನಡೆದಿದ್ದಳು ಹುಡುಗಿ. ಏಯ್, ನಿನಗೇನು ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ಅದು ಹೇಗೆ ನಿಮ್ಮಂಥವ್ರು ಇಂಥ ಕಡೆ ಎಲ್ಲ ಕೆಲಸ ಗಿಟ್ಟಿಸ್ಕೋತಿರೋ ಕಾಣೆ. ಅಲ್ಲ, ಆಗಲೇ ಬರೋಕೇನಾಗಿತ್ತು ನಿನಗೆ ರೋಗ? ಕಾಲ್ ಮಾಡಿ ಎಷ್ಟು ಹೊತ್ತಾಯಿತು ನಾನು? ಮತ್ತೆ ಅವಳ ಮೇಲೆಯೇ ಕಿಡಿಕಾರಿದ್ದಳು ರೀನಾ. ಏನು ಮಾಡೋದು ಮೇಡಮ್, ನನಗೆ ಕತ್ತಲಲ್ಲಿ ಕಣ್ಣು ಅಷ್ಟು ಸರಿಯಾಗಿ ಕಾಣಿಸಲ್ಲ. ನಿಮಗೆಲ್ಲ ಕಾಣಿಸ್ಬೋದೇನೋ, ದೊಡ್ಡ ಜನ ಅಲ್ವಾ ನೀವೆಲ್ಲ. ಅದು ಅಲ್ಲದೆ ನಮ್ಮ ನಕ್ಷತ್ರ ಲೋಕದ ಜನ ಅಸಾಮಾನ್ಯರಲ್ಲಿ ಅಸಾಮಾನ್ಯರು ಅಲ್ವಾ, ಆಕಾಶದಲ್ಲೇ ಇರ್ತಾರೆ ಯಾವಾಗಲೂ. ಸಣ್ಣದಾಗಿ ಗೊಣಗಿದ್ದಳು ಇದನ್ನು. ನಿಮ್ಮನ್ನು ಹುಡ್ಕೋದು ಕಷ್ಟ ಆಯಿತು ನೋಡಿ, ಅದಕ್ಕೆ ಲೇಟಾಯಿತು ಸ್ವಲ್ಪ ಎಂದಿದ್ದಳು ಸ್ವಲ್ಪವೂ ಹಿಂಜರಿಯದೆ ಕುಂಕುಮ. ಅವಳ ಮಾತು ಅವನಿಗೆ ಸ್ಪಷ್ಟವಾಗಿ ಕೇಳಿಸಿತ್ತು. ತನ್ನ ಹಿಂದೆ ಪರಿಚಿತ ಧ್ವನಿ ಕೇಳಿ ಹಿಂದೆ ತಿರುಗಿದ್ದ ವಿಧಾನ್. ಎಸ್, ಅದೇ ಹುಡುಗಿ ಇಲ್ಲೂ ತನ್ನ ಹಿಂದೆಯೇ ಇದ್ದಾಳಾ? ಬಿಟ್ಟೂ ಬಿಡ್ತಾ ಇಲ್ಲ ಈ ಹುಡುಗಿಯ ನೆರಳು ನನ್ನನ್ನು. ಇದೇನು ಕಾಕತಾಳೀಯವೋ ಇಲ್ಲ ನನ್ನ ಕರ್ಮವೋ ಕಾಣೆ. ಸ್ವಲ್ಪ ಮನಸ್ಸನ್ನು ತಹಬಂದಿಗೆ ತಂದಿದ್ದೆ ಇನ್ನೂ ಈಗ, ಆದರೆ ಮತ್ತೆ ಛೇ. ಅಸಹನೆಯಿಂದ ಮುಖ ಹಿಂಡಿದ್ದ ತಲೆ ಅತ್ತಿತ್ತ ಆಡಿಸಿ ಆಯುಷ್ ಆಚಾರ್ಯ. ರೀನಾ ಎಕ್ಸಾಕ್ಟ್ ಆಗಿ ಇವನ ಹಿಂದೆಯೇ ಹಿಂದಿನ ರೋ ಅಲ್ಲೇ ಕೂತಿದ್ದಳು. ಅವಳು ಆಯುಷ್ನನ್ನ ನೋಡಿರಲಿಲ್ಲ. ನೋಡಿರಲಿಲ್ಲ ಎನ್ನುವುದಕ್ಕಿಂತ ಗಮನಿಸಲು ಹೋಗಿರಲಿಲ್ಲ ಅವಳದೇ ಯೋಚನೆಯಲ್ಲಿ. ಅಷ್ಟಕ್ಕೂ ಅವಳು ಅವನನ್ನು ಡೈರೆಕ್ಟಾಗಿ ನೋಡಿದ್ದೇ ಬೆರಳೆಣಿಕೆಯಷ್ಟು ಸಲ. ಅವಳು ನಕ್ಷತ್ರ ಜಾಯನ್ ಆದ ನಂತರ ಇದೇ ಮೊದಲು ಇಷ್ಟು ದೊಡ್ಡ ಇವೆಂಟ್ ಆರ್ಗನೈಸ್ ಆಗಿತ್ತು.
ಈಗಲೇ ಅವಳು ಆಯುಷ್ ಆಚಾರ್ಯನನ್ನ ಇಷ್ಟು ಹತ್ತಿರದಿಂದ ನೋಡಿದ್ದು ಫ್ಲೈಟಲ್ಲಿ. ಅವನು ತಿರುಗಿ ನೋಡುವುದಕ್ಕೂ ಕುಂಕುಮ ಮುಂದೆ ನೋಡುವುದಕ್ಕೂ ಸರಿ ಹೋಗಿತ್ತು. ಸತ್ತೇ ಹೋದ್ನಪ್ಪ ಯಪ್ಪ, ನನ್ನ ಗ್ರಾಚಾರಕ್ಕೆ ಇವರು ಇಲ್ಲೇ ಅವರೇ. ನನ್ನ ಮಾತೇನಾರ ಕೇಳಿಸ್ಕಂಡ್ರಾ ಹೆಂಗೆ? ಕೇಳಿಸಿದ್ರೆ ಕೇಳಿಸ್ಕೊಳ್ಳಿ, ಕತ್ತೆ ಬಾಲ ಕುದುರೆ ಜುಟ್ಟು. ನಾನೇನು ಇಲ್ಲದೇ ಇರೋದನ್ನು ಹೇಳಿದ್ನಾ? ಇಲ್ಲಿನ ಜನ ಹಾಗೆ ಅಲ್ವಾ ಮತ್ತೆ? ನಮ್ಮಂಥ ಬಡ ಮಧ್ಯಮ ವರ್ಗದ ಜನ ಕಣ್ಣಿಗೆ ಕಾಣಿಸಲ್ಲ, ಇವರಿದೇ ಇವರಿಗೆ ತಾನೇ. ಅದನ್ನೇ ಅನ್ನಪ್ಪ, ವಾ ಕಥೆ ಎಂದುಕೊಂಡರೂ ಯಾಕೋ ಹಿಂಜರಿಕೆ ಆಯಿತು ಅವಳಿಗೆ. ಸುಮ್ಮನಾದವಳು ರೀನಾ ಪಕ್ಕ ಬಾಯಿ ಮುಚ್ಚಿ ಕುಳಿತಳು ಹುಡುಗಿ. ಏಯ್, ಏನೇನಾದರೂ ಮಾತಾಡಬೇಡ you idiot, ಆಗ್ಲಿಂದ ನೋಡ್ತಾನೇ ಇದ್ದೀನಿ, ನಾನು ಸುಮ್ಮನಿದ್ದೀನಿ ಅಂತ ಹಾರಾಡ್ತಾ ಇದೀಯಾ? ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದರೆ ನಡೆಯೋ ಕಥೆನೇ ಬೇರೆ ಇತ್ತು ಗದರಿದ್ದಳು. ಕುಂಕುಮ ಸುಮ್ಮನಿರುವಂತೆ ಸನ್ನೆ ಮಾಡಿದ್ದರೂ ಒದರುತ್ತಲೇ ಇದ್ದಳು ರೀನಾ. ಕುಂಕುಮಗೆ ತಿಳಿದಿತ್ತಲ್ಲ ತಮ್ಮ ಪ್ರತಿ ಮಾತು ಕೂಡ ಆಯುಷ್ಗೆ ಕೇಳಿಸುತ್ತಿದೆ ಎಂದು. ಅದನ್ನೇ ಹೇಳುವ ಪ್ರಯತ್ನ ಮಾಡಿದ್ದಳು ಸನ್ನೆಯ ಮೂಲಕ, ಮುಂದೆ ಇದ್ದಾನೆ ಅವನು ಅಂತ. ಊಹು, ಇವಳಿಗೆ ಅರ್ಥವಾದರೆ ತಾನೇ. ಯಾಕೆ ಈಗೇನಾಯಿತು, ಬಾಯಿ ಬರ್ತಾ ಇಲ್ವಾ? ಹೇಗೆ ಬರುತ್ತೆ? ಎಲ್ಲ ತಪ್ಪು ನಿಂದೇ ಅಲ್ವಾ? ಆವಾಗ ನೋಡಿದರೆ ನಿನ್ನಿಂದ ಆ ಮೋಹ ನನಗೆ ಉಗಿದ್ಲು ಗೊತ್ತಾ ನಿನಗೆ? ಹೌದು, ಎಲ್ಲಿ ಹೋಗಿತ್ತು ಆವಾಗ ನಿನ್ನ ಸವಾರಿ ಅಷ್ಟೊತ್ತು? ನನಗೆ ಡ್ರೆಸ್ ಸರಿ ಮಾಡೋದಕ್ಕೆ ಕೊಟ್ಟು ಗಡಿಬಿಡಿಯಿಂದ ಹೊರಟು ಹೋಗಿದ್ಯಲ್ಲ, ಎಲ್ಲಿ? ಇಲ್ಲಿ ನಿನಗೆ ಬೇಕಾದ ಜನ ಯಾರೋ ಇರಬೇಕು ಅಲ್ವಾ? ಲಲ್ಲೆ ಹೊಡೆದು ಬಂದೇನೋ? ನಾಲಿಗೆ ಹರಿಬಿಟ್ಟಿದ್ದಳು ರೀನಾ. ಅಂಥ ಹೈಫೈ ಜನ ಅಲ್ಲ ಬಿಡಿ ಮೇಡಮ್ ನಾವು. ಎಲ್ಲ ಕಡೆಗೂ ನಮಗೆ ಬೇಕಾದ ಜನ ಇರೋದಕ್ಕೆ. ಹೇಳಿ ಕೇಳಿ ನಾವು ನೀವೇ ಹೇಳುವ ಹಾಗೆ ಮಿಡಲ್ ಕ್ಲಾಸ್ ಜನ. ನಮ್ಮಂಥವರಿಗೆಲ್ಲ ಅಂಥ ಧೈರ್ಯ, ಅಂಥ ಸಂಸ್ಕಾರ ಎಲ್ಲಿಂದ ಬರಬೇಕು ಹೇಳಿ? ಆಗ ನಾನು ಹೋಗಿದ್ದು ಒಂದು ಗೊಂಬೆನ ಮಲಗಿಸಿ ಬರೋದಕ್ಕೆ. ಅದರ ರೂಮಿನಲ್ಲಿ ಒಂದೇ ಇತ್ತು ಮಗು, ಅಳ್ತಾ ಇತ್ತು. ನೋಡಿ ಸಹಿಸಲು ಕಷ್ಟ ಆಯಿತು. ನನಗೆ ಒಂಟಿತನದ ಅರಿವಿದೆ. ಅದು ಅಲ್ಲದೆ ಅದಿನ್ನೂ ಪುಟ್ಟ ಮಗು, ಹೇಗಿರುತ್ತೆ ರಾತ್ರಿ ಒಂಟಿಯಾಗಿ? ಪಾಪ ಅನ್ನಿಸಿ ಸಂಕಟವಾಯಿತು. ಅದಕ್ಕೆ ಅದನ್ನು ಸಮಾಧಾನ ಮಾಡಿ ಮಲಗಿಸಿ ಬಂದೆ. ಅದಕ್ಕೆ ಲೇಟಾಯಿತು ಬರೋದು ಅಷ್ಟೇ ಎಂದಿದ್ದಳು. ಅವಳಾಡಿದ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಮಾತು ಕೂಡ ಅವನಿಗೆ ಕೇಳಿಸಿತ್ತು. ಅವನ ಎದೆಯೊಳಗೆ ಅರಿಯಲಾಗದ ತಳಮಳ, ಯಾವುದೋ ಅರಿಯದ ಭಾವನೆಗಳ ಭೋರ್ಗರೆತ, ಮತ್ತದೇ ನೆನಪುಗಳ ಮೊರೆತ. ನೋ ನೋ, ನಾನು ಭಾವನೆಗಳ ಸುಳಿಗೆ ಸಿಲುಕಬಾರದು, ಸಿಗಲೇಬಾರದು. ನಾನೇ ನಿರ್ಧಾರ ಮಾಡಿರೋ ಹಾಗೆ ಯಾವ ಭಾವನೆಗಳು, ಸಂಬಂಧಗಳೂ ನನಗೆ ಬೇಡ. ಈಗ ಏನಿದೆಯೋ ಅಷ್ಟೇ ಸಾಕು ನನಗೆ. ಪದೇ ಪದೇ ಯಾಕೋ ಅದೇ ನೋವಿನ ಕೂಪಕ್ಕೆ ಬೀಳುತ್ತಿದ್ದೇನೆ. ಬೇಡ ಬೇಡ ಎಂದರು. ಎಲ್ಲ ಈ ಹುಡುಗಿಯ ದೆಸೆಯಿಂದ. ಬ್ಲಡಿ ಹೆಲ್ ಯೋಚಿಸುತ್ತಲೇ ದವಡೆ ಬಿಗಿದಿದ್ದ ಆಯುಷ್ ಆಚಾರ್ಯ.
ಕುಂಕುಮ ತನಗೆ ತಿಳಿಯದೆ, ತನಗೇ ಅರಿವಿಲ್ಲದೆ ನಕ್ಷತ್ರಲೋಕದ ಸಾಮ್ರಾಟನ ಮನದ ಆಳದ ನೋವಿಗೆ, ಅವನ ಭಾವನೆಗಳ ಏರಿಳಿತಕ್ಕೆ ಕಾರಣವಾಗಿ ಬಿಟ್ಟಿದ್ದಳು ಹುಡುಗಿ. ಮತ್ತೆ ಮತ್ತೆ ಎಲ್ಲವೂ ನೆನಪಾಗಿ ಬೇಯುವಂತಾಗುತ್ತಿದೆ ನನಗೆ ಹುಡುಗಿಯ ದೆಸೆಯಿಂದ. ಥತ್, ಯಾಕೆ ಯಾಕೆ ಇವಳನ್ನು ನೋಡಿದರೆ ನನಗೆ ಹಳೆಯದೆಲ್ಲವೂ ನೆನಪಾಗುತ್ತದೆ? ಉತ್ತರ ಸಿಗಲಿಲ್ಲ ಅವನಿಗೆ. ಇವಳು ನಮ್ಮ ಬಂಗಾರಿನ ಲಾಲಿ ಹಾಡಿ ಮಲಗಿಸುತ್ತಿದ್ದುದು ಇನ್ನೂ ನನ್ನ ಕಣ್ಣ ಮುಂದೆ ಬರುತ್ತಿದೆ. ಯಾರದೋ ನೆನಪನ್ನ ಕೆದಕುತ್ತಿದೆ ಅದು. ಬಂಗಾರಿಯ ದುರದೃಷ್ಟ ನನ್ನ ಮನಸ್ಸನ್ನು ಹಿಂಡುತ್ತಿದೆ. ಎಲ್ಲವೂ ಸರಿಯಾಗಿದ್ದಿದ್ದರೆ ಇಂದು ನಮ್ಮ ನಾಟ್ಯ ಪುಟ್ಟಿ ತನ್ನ ಅಮ್ಮನ ಮಡಿಲಲ್ಲಿ ಮಲಗಿ ಅವಳ ಲಾಲಿ ಹಾಡು ಕೇಳುತ್ತಾ ಮಲಗಿರುತ್ತಿತ್ತಲ್ಲ. ಅವಳಿಗೆ ಇಂದು ಇಂಥ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ. ಮಾತು ಅರಳು ಹುರಿದಂತೆ ಮಾತನಾಡುತ್ತಿದ್ದಳೇನೋ ಮುದ್ದು ಕಂದ. ಪುಟ್ಟ ಕಂದನ ಕಣ್ಣೆದುರಲ್ಲೇ ನಡೆದ ಅದೊಂದು ಆಘಾತ ಮಗುವಿನ ಮಾತನ್ನೇ ಕಿತ್ತುಕೊಂಡು ಬಿಟ್ಟಿತಲ್ಲ. ನಾನು ಇದ್ದು ಏನೂ ಮಾಡಲಾರದ ಅಸಹಾಯಕನಾದೆನಲ್ಲ ಅಂದು. ಛೇ, ಬೇಡ ಬೇಡವೆಂದರೂ ಅವನ ಜೀವನದ ಅತೀತ ಅವನನ್ನು ನೋವಿಗೆ ನೂಕುತ್ತಿತ್ತು. ಹಣೆ ಒತ್ತಿಕೊಂಡ ಆಯುಷ್ ಆಚಾರ್ಯ ನೋವು ಅಸಹಾಯಕತೆಯಿಂದ. ಬೇಡ ಬೇಡವೆಂದರೂ ತನ್ನ ಹಿಂದಿನಿಂದ ಕೇಳಿಬರುತ್ತಿದ್ದ ಮಾತುಗಳು ಕಿವಿಯೊಳಗೆ ಬೀಳುತ್ತಿದ್ದವು ಅವನಿಗೆ. ಏನೂ ಮಾಡಲಾರದಾದ ದವಡೆ ಬಿಗಿದು ಹಾಗೆಯೇ ಕುಳಿತ. ನಿನ್ನ ಕರ್ಮ, ನಾನು ಎಷ್ಟು ಸುಮ್ಮನಿರು ಅಂತವ ಸನ್ನೆ ಮಾಡಿದ್ರೂ ಬಡ್ಕತಾನೇ ಇದೆಯಾ? ಮುಂದೆ ನಮ್ಮ ದೊರೆ ಕೂತವ್ರೆ, ಪಕ್ಕಾ ನಮ್ಮ ಮಾತು ಕೇಳಿಸಿರ್ತದೆ ಅದಕ್ಕೆ. ಏನಾದರೂ ಬಾಯಿಗೆ ಬಂದಿದ್ದು ಒದರ್ತಾ ಇದೀಯಾ, ಉಗಿಸ್ಕ, ನಂಗೇನು ಎಂದು ಮೂಗು ಮುರಿದು ಹಾಗೆಯೇ ಕುಳಿತಳು ಹುಡುಗಿ. ರೀನಾ ಸುಮ್ಮನಿರುವ ಪಾರ್ಟಿನೇ ಅಲ್ಲ. ಯಾರ ಹತ್ತಿರ ಓಳು ಬಿಡ್ತಾ ಇದೀಯಾ? ನಿನ್ನ ಕಾಗಕ್ಕ ಗುಬ್ಬಕ್ಕನ ಕಥೆನ ಬೇರೆ ಯಾರತ್ರನಾದರೂ ಹೋಗಿ ಹೇಳು. ಇಂಥದ್ದನ್ನೆಲ್ಲ ನಾನು ನಂಬ್ತೀನಾ? ಹಾಂ, ಯಾವುದೋ ಮಗು ಅಳ್ತಿತ್ತಂತೆ, ಇವಳು ಹೋಗಿ ಸಮಾಧಾನ ಮಾಡಿ ಮಲಗಿಸಿ ಬಂದ್ಲಂತೆ, ಅದು ಲಾಲಿ ಬೇರೆ ಹಾಡಿ. ಆಹಾ, ಎಂಥ ಫಿಲ್ಮಿ ಸ್ಟೋರಿ! ಯಾರದೋ ಮಗು ಅತ್ರೆ ನಿಂಗ್ಯಾಕೆ ಸಂಕಟ? ಅದರ ಅಪ್ಪ ಅಮ್ಮ ಇರಲ್ವಾ ಅದನ್ನು ಸಮಾಧಾನ ಮಾಡೋಕೆ? ನಿನ್ನನ್ನೇ ಕಾಯ್ಕೊಂಡು ಕೂತಿರುತ್ತಾ ಅದು? ನೀನು ಹೋಗಿ ಸಮಾಧಾನ ಮಾಡಿದರೆ ಅದ್ಯಾರೋ ಗುರುತು ಪರಿಚಯ ಇಲ್ಲದ ಮಗು ಸುಮ್ಮನೆ ಮಲಗಿಬಿಡುತ್ತಂತೆ. ನಾನು ಇದನ್ನೆಲ್ಲ ನಂಬಬೇಕು? How stupid! ನನ್ನ ಹತ್ರನೇ ಸುಳ್ಳು ಸುಳ್ಳು ಹೇಳ್ತಾ ಇದೀಯಾ? ನಿಜ ಹೇಳು, ಎಲ್ಲಿ ಹೋಗಿದ್ದೆ ನೀನು? ಯಾವುದೋ ನಿನ್ನ ಥರಾನೇ ಒಬ್ಬ ಅಬ್ಬೆಪಾರಿ ಬಾಯ್ ಫ್ರೆಂಡ್ ಇರ್ತಾನೆ, ಅವನ ಜೊತೆಗೆ ಜಾಲಿಯಾಗಿ ಟೈಮ್ ಪಾಸ್ ಮಾಡಿ ಬಂದಿರ್ತೀಯಾ ಅಲ್ವಾ? ಅಸಹ್ಯವಾಗಿ ತನ್ನ ಎಲುಬಿಲ್ಲದ ನಾಲಿಗೆಯನ್ನು ಹರಿಬಿಟ್ಟಿದ್ದಳು ರೀನಾ. ಸಹಿಸಲಾಗಲಿಲ್ಲ ಅವನಿಂದ ಇನ್ನು. ಮುಂದೆ ಕುಳಿತಿದ್ದವನು ಸರ್ರನೇ ಹಿಂದೆ ತಿರುಗಿದ್ದ ದವಡೆ ಬಿಗಿದು. ಕಂಗಳು ಕೋಪದಿಂದ ಬೆಂಕಿಯುಗುಳುತ್ತಾ ಇರುವಂತಿತ್ತು. ಉಸಿರು ನಿಂತಂತಾಯಿತು ಅವನನ್ನು ನೋಡಿ ರೀನಾಗೆ. ಅವಳನ್ನೇ ನೋಡುತ್ತಿತ್ತು ಅವನ ಉರಿಯುವ ನೋಟ. ಏನು ಮಾಡಬೇಕೆಂದೇ ತೋಚಲಿಲ್ಲ ರೀನಾಗೆ. ಅವಳಿಗೆ ಅರಿವಾಗಿ ಬಿಟ್ಟಿತ್ತು ಅವನು ತನ್ನ ಮಾತು ಕೇಳಿಸಿಕೊಂಡಿದ್ದಾನೆ ಎಂದು.
How cheap! Who are you? What's your name? If I am not wrong, ನೀವು ನಮ್ಮ ನಕ್ಷತ್ರದ ಟಾಪ್ ಮೋಸ್ಟ್ ಪೋಸ್ಟಲ್ಲಿದ್ದೀರಾ. ಬಟ್ your thinking, ನಿಮ್ಮ ಭಾಷೆ, ಛೀ ಛೀ, ಇಷ್ಟು ಲೋ ಲೆವೆಲಲ್ಲಿ ಮಾತಾಡೋಕೆ ನಾಚಿಕೆ ಆಗಲ್ಲ ನಿಮಗೆ? ಬರೀ ಲಿವಿಂಗ್ ಸ್ಟೈಲ್ ಮಾತ್ರ ಸ್ಟ್ಯಾಂಡರ್ಡ್ ಆಗಿದ್ರೆ ಸಾಲದು ಮಿಸ್, ನಿಮ್ಮ ಥಿಂಕಿಂಗ್, ಟಾಕಿಂಗ್ ಲೆವೆಲ್ ಕೂಡ ಸ್ಟ್ಯಾಂಡರ್ಡ್ ಆಗಿರಬೇಕು. Who is she? I think your assistant, right? ನೋಡಿದ್ದೀರಾ ನೀವು ಅವರಿಗೆ ಬಾಯ್ ಫ್ರೆಂಡ್ ಇರೋದನ್ನು, ಅವರ ಜೊತೆ ಟೈಮ್ ಪಾಸ್ ಮಾಡಿರೋದನ್ನು? ಇಲ್ಲ ಅಲ್ವಾ? Then ನಿಮಗೆ ಗೊತ್ತೇ ಇಲ್ಲ ಅಂದಮೇಲೆ ಅವರು ಹೇಳ್ತಿರೋದನ್ನು ನೀವು ನಂಬಲೇಬೇಕಲ್ವಾ ಮಿಸ್? ಅದು ಬಿಟ್ಟು ನಾನ್ಸೆನ್ಸ್ ಆಗಿ ಯಾರೋ ಒಬ್ಬರ ಬಗ್ಗೆ ಇಷ್ಟು ಚೀಪಾಗಿ ಮಾತನಾಡೋದಲ್ಲ. ಉನ್ನತ ಹುದ್ದೆಯಲ್ಲಿದ್ದೀರಾ ನೀವು, ನಿಮ್ಮ ಘನತೆಗೆ ತಕ್ಕ ಹಾಗೆ ನಡೆದುಕೊಳ್ಳೋದನ್ನು ಮೊದಲು ಕಲಿತುಕೊಳ್ಳಿ. Got it? ತಣ್ಣಗಿನ ಸ್ವರದಲ್ಲಿ ಅತ್ಯಂತ ಖಡಕ್ಕಾಗಿ ಮಾತನಾಡಿದ್ದ ಆಯುಷ್ ಆಚಾರ್ಯ.